ನಂಗೆ ಸಿಟ್ಟು ಬರ್ತೈತ್ರಿ ಇಲ್ಲ? ನೀವೇನ್ ಮಾತಾಡ್ತೀರಿ ಇಲ್ಲ?
ನೋಡ್ರಿ ನೋಡ್ರಿ ಈ ಯಮ್ಮನ ಅವತಾರಾನ, ಒಳ್ಳೆ ದೆವ್ವ ಮೆಟ್ಕೊಂಡಿರೋರ್ ತರ ಅದ್ ಹೇಗೆ ಅರ್ತಾಳೆ, ಅದ್ ಹೇಗೆ ಎಗರೆಗರೆ ಬೀಳ್ತಾಳೆ ಅಂತ. ಇನ್ನೀಕೆ ಆಡೋ ಮಾತಂತೂ ಅಕಟಕಟ.
ಬೇಕು ಏನ್ ಬೇಕು ಇಂಥವೆಲ್ಲ? ಆ ಮಗ ಮಗ ಕರ್ಕೊಂಬರ್ರಿ, ಮಗ ಮಗ ಕರ್ಕೊಂಡ್ ಮಗ ಕರ್ಕೊಂಡ್.
ಇವಳು ಹೇಗೆ ಒಂದ್ ಕಡೆ ಎಗ್ರೆಗ್ರೆ ಬೀಳ್ತಿದ್ರೆ ಇನ್ನೀಕೆ ಎರಡನೇ ಗಂಡ ಕುಂತಲ್ಲೇ ಅದ್ ಹೆಂಗೆ ಹಾರಾಡ್ತಾನೆ ನೋಡಿ.
ಸರಿಯಾಗಿದ್ರೆ ಅಮಾಸೆ ಅನ್ನೋದು ಗೊತ್ತಿಲ್ಲ, ಹುಣ್ಣಿಮೆ ಅನ್ನೋದು ಗೊತ್ತಿಲ್ಲ, ಖಬರ್.
ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಇವರ ಮನೆ ಮುಂದಿವತ್ತು ದೊಡ್ಡ ಹೈಡ್ರಾಮಾ ನಡೆದಿತ್ತು. ಕಾಕಿ ಎಂಟ್ರಿ ಆಗಿತ್ತು. ಹತ್ತಾರು ಜನ ಮನೆ ಸುತ್ತ ನೆರೆದಿದ್ರು. ಇಷ್ಟೆಲ್ಲ ಆಗೋಕೆ ಕಾರಣ ಈ ನಕಲಿ ನಾಗಕನ್ನಿಕೆ. ಹೊಸಪೇಟೆಯ ನಕಲಿ ನಾಗಕನ್ನಿಕೆಯ ಬೇಟೆಯಾಡಿದ TV9. ರಹಸ್ಯ ಕಾರ್ಯಾಚರಣೆಯಲ್ಲಿ ನಾಗಮ್ಮನ ಅನಾಚಾರ ಬಯಲು. ಕತ್ತಲ್ಲಿ ನಿಂಬೆ ಹಣ್ಣಿನ ಹಾರ, ಕೈ ತುಂಬಾ ಬಳೆ, ತಲೆ ತುಂಬಾ ಹೂವು, ಬಗೆ ಬಗೆಯ ಹಣ್ಣು ಹಂಪಲು, ಹೀಗೆ ಅಡಡ್ಡ ಮಲಗಿರೋ ಈಕೆಗೆ ಮಂಗಳಾರತಿ ಮಾಡೋದೇನೋ, ಐಗಿರಿ ನಂದಿನಿ ಅಂತ ಹಾಡು ಹಾಡೋದೇನೋ.
ಕ್ಷೀರಸಮುದ್ರಮಂಗಲರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ.
ಹೀಗೆ ಸಾಕ್ಷಾತ್ ದೇವರೇ ಮೈ ಮೇಲೆ ಬಂದಿರೋ ರೀತಿ ಪೂಜೆ ಪುನಸ್ಕಾರ ಮಾಡ್ತಿರೋದನ್ನ ನೋಡಿದ್ರೆ ಇದ್ಯಾರೋ ಮಹಾದೇವಿ ಅಂತ ಅನ್ಕೋಬೇಡಿ. ಯಾಕಂದ್ರೆ ಇವಳೇ ನಾವು ಆಗ್ಲೇ ಹೇಳಿದ ನಕಲಿ ನಾಗಕನ್ನಿಕೆ. ಹೆಸರು ಪಾರ್ವತಿ. ಇನ್ನೀಕೆ ಪಕ್ಕ ಹೀಗೆ ನಿಂತಿರೋ ಈತ ಶಂಕರ. ಈ ಪಾರ್ವತಿ ಅಲಿಯಾಸ್ ನಾಗಮ್ಮನ ಗಂಡ. ಈ ನಕಲಿ ನಾಗಕನ್ನಿಕೆ ದೇವರ ಹೆಸರಲ್ಲಿ ಮನೆಯಲ್ಲಿ ಮಾಡ್ತಿದ್ದ ಅನಾಚಾರಗಳ ಬಗ್ಗೆ, ಪೂಜೆ ನೆಪದಲ್ಲಿ ಜನರಿಗೆ ಮಾಡ್ತಿದ್ದ ವಂಚನೆ ಬಗ್ಗೆ TV9ಗೆ ಅನೇಕರು ದೂರು ನೀಡಿದ್ರು. ಇದಕ್ಕೆಲ್ಲ ಮುಕ್ತಿ ಹಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ರು. ಅಸಲಿಗೆ ಈಕೆ ಮಾಡ್ತಾ ಇದ್ದಿದ್ದಾದ್ರೂ ಏನು ಅಂತ ತಿಳಿಯೋಕೆ TV9 ರಹಸ್ಯ ಕಾರ್ಯಾಚರಣೆಗೆ ಇಳಿದಿತ್ತು. ನಿರಂತರವಾಗಿ ಒಂದು ವಾರಗಳ ಕಾಲ ಈಕೆ ಮತ್ತು ಈಕೆಯ ಗಂಡನ ಬೆನ್ನು ಬಿದ್ದಿತ್ತು. ಅಲ್ಲಿಯೇ ನೋಡಿ ಈಕೆಯ ಒಂದೊಂದೇ ಕರಾಳ ಮುಖಗಳು ಬಯಲಾಗಿದ್ವು. ಅಷ್ಟೇ ಅಲ್ಲ, ಖುದ್ದು ಈಕೆಯ ಮಗನೇ ತನ್ನ ತಾಯಿ ಮಾಡ್ತಿದ್ದ ಹೀನಾತಿ ಹೀನ ದಂಧೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ.
ದೇವರ ಹೆಸರಲ್ಲಿ ಬೆತ್ತಲೆ ಪೂಜೆ, ರಾತ್ರಿ ಪಲ್ಲಂಗದಾಟ. ಕಷ್ಟಗಳನ್ನ ಪರಿಹರಿಸೋದಾಗಿ ಮುಗ್ಧ ಜನರಿಗೆ ವಂಚನೆ. ಹೌದು, ನಾಗದೇವತೆ ಮೈಮೇಲೆ ಬರ್ತಾಳೆ, ನಿಮ್ಮ ಕಷ್ಟಗಳನ್ನು ಈ ನಾಗಮ್ಮ ಪರಿಹಾರ ಮಾಡ್ತಾಳೆ ಅಂತ ಹೊಸಪೇಟೆ ಸೇರಿದಂತೆ ಸುತ್ತಮುತ್ತಲಿನ ಊರುಗಳ ಅದೆಷ್ಟೋ ಜನರಿಗೆ ಈ ನಕಲಿ ನಾಗಕನ್ನಿಕೆ ಮತ್ತಾಕೆ ಗಂಡ ಮಂಕುಬೂದಿ ಎರಚಿದ್ರು. ಈಕೆಯನ್ನ ನಂಬಿ ಬಂದ ಜನರಿಗೆ 5 ಹುಣ್ಣಿಮೆ 5 ಅಮಾವಾಸ್ಯೆ ಪೂಜೆ ಅಂತೆಲ್ಲ ಹೇಳಿ ಅವರ ಬಳಿ ದುಡ್ಡು ಪೀಕ್ತಾ ಇದ್ಲು. ಆದ್ರೆ ಈಕೆಯ ದಂಧೆ ಕೇವಲ ದುಡ್ಡು ಪೀಕುವುದಕ್ಕಷ್ಟೇ ಅಲ್ಲ, ಬೇರೆ ಬೇರೆ ಅನಾಚಾರಗಳಿಗೂ ಚಾಚಿಕೊಂಡಿತ್ತು. ಕತ್ತಲ ರಾತ್ರಿಯ ಬೆತ್ತಲೆ ಪೂಜೆ, 400 ವರ್ಷದ ಪ್ರೀತಿ ಪ್ರೇಮದ ಕತೆ ಕಟ್ಟಿ ಪಲ್ಲಂಗಕ್ಕೇರೋ ಹೀನ ಕೆಲಸದವರೆಗೋ ಹೋಗಿತ್ತು. ಖುದ್ದು ಈಕೆಯ ಮಗನೇ ತನ್ನ ತಾಯಿ ಮಾಡ್ತಿದ್ದ ಅನಾಚಾರಗಳ ಬಗ್ಗೆ ಎಳೆ ಎಳೆಯಾಗಿ ಹೇಳಿದ್ದ.
ಮತ್ತೆ ನಂಗೆ ಸಿಟ್ಟು ಬರ್ತೈತ್ರಿ ಇಲ್ಲ? ನೀವೇನ್ ಮಾತಾಡ್ತೀರಿ ಇಲ್ಲ?
ನೋಡ್ರಿ ನೋಡ್ರಿ ಈ ಯಮ್ಮನ ಅವತಾರಾನ, ಒಳ್ಳೆ ದೆವ್ವ ಮೆಟ್ಕೊಂಡಿರೋರ್ ತರ ಅದ್ ಹೇಗೆ ಅರ್ತಾಳೆ, ಅದ್ ಹೇಗೆ ಎಗರೆಗರೆ ಬೀಳ್ತಾಳೆ ಅಂತ. ಇನ್ನೀಕೆ ಆಡೋ ಮಾತಂತೂ ಅಕಟಕಟ.
ಬೇಕು ಏನ್ ಬೇಕು ಇಂಥವೆಲ್ಲ? ಆ ಮಗ ಮಗ ಕರ್ಕೊಂಬರ್ರಿ, ಮಗ ಮಗ ಕರ್ಕೊಂಡ್
ಅವ್ರು ಮಾಡಲ್ಲ.
ಮಗ ಕರ್ಕೊಂಡ್ ಅವ್ರು ಮಾಡ್ತಾರ.
ಇವಳು ಹೇಗೆ ಒಂದ್ ಕಡೆ ಎಗ್ರೆಗ್ರೆ ಬೀಳ್ತಿದ್ರೆ ಇನ್ನೀಕೆ ಎರಡನೇ ಗಂಡ ಕುಂತಲ್ಲೇ ಅದ್ ಹೆಂಗೆ ಹಾರಾಡ್ತಾನೆ ನೋಡಿ.
ಸರಿಯಾಗಿದ್ರ ಅಮಾಸೆ ಅನ್ನೋದು ಗೊತ್ತಿಲ್ಲ, ಹುಣ್ಣಿಮೆ ಅನ್ನೋದು ಗೊತ್ತಿಲ್ಲ, ಖಬರ್.
ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಇವರ ಮನೆ ಮುಂದಿವತ್ತು ದೊಡ್ಡ ಹೈಡ್ರಾಮಾ ನಡೆದಿತ್ತು. ಕಾಕಿ ಎಂಟ್ರಿ ಆಗಿತ್ತು. ಹತ್ತಾರು ಜನ ಮನೆ ಸುತ್ತ ನೆರೆದಿದ್ರು. ಇಷ್ಟೆಲ್ಲ ಆಗೋಕೆ ಕಾರಣ ಈ ನಕಲಿ ನಾಗಕನ್ನಿಕೆ. ಹೊಸಪೇಟೆಯ ನಕಲಿ ನಾಗಕನ್ನಿಕೆಯ ಬೇಟೆಯಾಡಿದ TV9. ರಹಸ್ಯ ಕಾರ್ಯಾಚರಣೆಯಲ್ಲಿ ನಾಗಮ್ಮನ ಅನಾಚಾರ ಬಯಲು. ಕತ್ತಲ್ಲಿ ನಿಂಬೆ ಹಣ್ಣಿನ ಹಾರ, ಕೈ ತುಂಬಾ ಬಳೆ, ತಲೆ ತುಂಬಾ ಹೂವು, ಬಗೆ ಬಗೆಯ ಹಣ್ಣು ಹಂಪಲು, ಹೀಗೆ ಅಡಡ್ಡ ಮಲಗಿರೋ ಈಕೆಗೆ ಮಂಗಳಾರತಿ ಮಾಡೋದೇನೋ, ಐಗಿರಿ ನಂದಿನಿ ಅಂತ ಹಾಡು ಹಾಡೋದೇನೋ.
ಕ್ಷೀರಸಮುದ್ರಾ ಮಂಗಲರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ.
ಹೀಗೆ ಸಾಕ್ಷಾತ್ ದೇವರೇ ಮೈ ಮೇಲೆ ಬಂದಿರೋ ರೀತಿ ಪೂಜೆ ಪುನಸ್ಕಾರ ಮಾಡ್ತಿರೋದನ್ನ ನೋಡಿದ್ರೆ ಇದ್ಯಾರೋ ಮಹಾದೇವಿ ಅಂತ ಅನ್ಕೋಬೇಡಿ. ಯಾಕಂದ್ರೆ ಇವಳೇ ನಾವು ಆಗ್ಲೇ ಹೇಳಿದ ನಕಲಿ ನಾಗಕನ್ನಿಕೆ. ಹೆಸರು ಪಾರ್ವತಿ. ಇನ್ನೀಕೆ ಪಕ್ಕ ಹೀಗೆ ನಿಂತಿರೋ ಈತ ಶಂಕರ. ಈ ಪಾರ್ವತಿ ಅಲಿಯಾಸ್ ನಾಗಮ್ಮನ ಗಂಡ.
ಈ ನಕಲಿ ನಾಗಕನ್ನಿಕೆ ದೇವರ ಹೆಸರಲ್ಲಿ ಮನೆಯಲ್ಲಿ ಮಾಡ್ತಿದ್ದ ಅನಾಚಾರಗಳ ಬಗ್ಗೆ, ಪೂಜೆ ನೆಪದಲ್ಲಿ ಜನರಿಗೆ ಮಾಡ್ತಿದ್ದ ವಂಚನೆ ಬಗ್ಗೆ TV9ಗೆ ಅನೇಕರು ದೂರು ನೀಡಿದ್ರು. ಇದಕ್ಕೆಲ್ಲ ಮುಕ್ತಿ ಹಾಡಬೇಕು ಅಂತ ಮನವಿ ಮಾಡಿಕೊಂಡಿದ್ರು. ಅಸಲಿಗೆ ಈಕೆ ಮಾಡ್ತಾ ಇದ್ದಿದ್ದಾದ್ರೂ ಏನು ಅಂತ ತಿಳಿಯೋಕೆ TV9 ರಹಸ್ಯ ಕಾರ್ಯಾಚರಣೆಗೆ ಇಳಿದಿತ್ತು. ನಿರಂತರವಾಗಿ ಒಂದು ವಾರಗಳ ಕಾಲ ಈಕೆ ಮತ್ತು ಈಕೆಯ ಗಂಡನ ಬೆನ್ನು ಬಿದ್ದಿತ್ತು. ಅಲ್ಲಿಯೇ ನೋಡಿ ಈಕೆಯ ಒಂದೊಂದೇ ಕರಾಳ ಮುಖಗಳು ಬಯಲಾಗಿದ್ವು. ಅಷ್ಟೇ ಅಲ್ಲ, ಖುದ್ದು ಈಕೆಯ ಮಗನೇ ತನ್ನ ತಾಯಿ ಮಾಡ್ತಿದ್ದ ಹೀನಾತಿ ಹೀನ ದಂಧೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ದೇವರ ಹೆಸರಲ್ಲಿ ಬೆತ್ತಲೆ ಪೂಜೆ, ರಾತ್ರಿ ಪಲ್ಲಂಗದಾಟ, ಕಷ್ಟಗಳನ್ನ ಪರಿಹರಿಸುವುದಾಗಿ ಮುಗ್ಧ ಜನರಿಗೆ ವಂಚನೆ. ಹೌದು, ನಾಗದೇವತೆ ಮೈಮೇಲೆ ಬರ್ತಾಳೆ, ನಿಮ್ಮ ಕಷ್ಟಗಳನ್ನು ಈ ನಾಗಮ್ಮ ಪರಿಹಾರ ಮಾಡ್ತಾಳೆ ಅಂತ ಹೊಸಪೇಟೆ ಸೇರಿದಂತೆ ಸುತ್ತಮುತ್ತಲಿನ ಊರುಗಳ ಅದೆಷ್ಟೋ ಜನರಿಗೆ ಈ ನಕಲಿ ನಾಗಕನ್ನಿಕೆ ಮತ್ತಾಕೆ ಗಂಡ ಮಂಕುಬೂದಿ ಎರಚಿದ್ರು. ಈಕೆಯನ್ನ ನಂಬಿ ಬಂದ ಜನರಿಗೆ 5 ಹುಣ್ಣಿಮೆ 5 ಅಮಾವಾಸ್ಯೆ ಪೂಜೆ ಅಂತೆಲ್ಲ ಹೇಳಿ ಅವರ ಬಳಿ ದುಡ್ಡು ಪೀಕ್ತಾ ಇದ್ಲು. ಆದ್ರೆ ಈಕೆಯ ದಂಧೆ ಕೇವಲ ದುಡ್ಡು ಪೀಕುವುದಕ್ಕಷ್ಟೇ ಅಲ್ಲ, ಬೇರೆ ಬೇರೆ ಅನಾಚಾರಗಳಿಗೂ ಚಾಚಿಕೊಂಡಿತ್ತು. ಕತ್ತಲ ರಾತ್ರಿಯ ಬೆತ್ತಲೆ ಪೂಜೆ, 400 ವರ್ಷದ ಪ್ರೀತಿ ಪ್ರೇಮದ ಕತೆ ಕಟ್ಟಿ ಪಲ್ಲಂಗಕ್ಕೇರೋ ಹೀನ ಕೆಲಸದವರೆಗೂ ಹೋಗಿತ್ತು. ಖುದ್ದು ಈಕೆಯ ಮಗನೇ ತನ್ನ ತಾಯಿ ಮಾಡ್ತಿದ್ದ ಅನಾಚಾರಗಳ ಬಗ್ಗೆ ಎಳೆ ಎಳೆಯಾಗಿ ಹೇಳಿದ್ದ.